ನಮಸ್ಕಾರ. ನಮ್ಮ ಮನಸ್ಸು ಹೇಗಿದೆಯೋ ಅಥವಾ ನಮ್ಮ ಮನಸ್ಸಿನಲ್ಲಿ ಆಗುವಂಥ ನಿರ್ಣಯನೇ ನಮ್ಮ ಸ್ವಭಾವದಲ್ಲಿ ಬರುತ್ತೆ. ಜೀವನದಲ್ಲಿ ತುಂಬ ಸತಿ ಅನುಭವಿಸಿರಬೇಕು. ಮನಸ್ಸು ಕೆಟ್ಟಾಗ ನೀವೇನು ಕೆಲಸ ಮಾಡೋಕ್ಕಾಗೋಲ್ಲ. ಮನಸ್ಸು ಚೆನ್ನಾಗಿದ್ದಾಗ ಎಷ್ಟು ಸಾಹಸದ ಕೆಲಸ ಮಾಡ್ತೀರ. ಅದಕ್ಕೆ ಮನಸ್ಸನ್ನು ಚೆನ್ನಾಗಿಟ್ಕೋಬೇಕು. ಮನಸ್ಸಿದ್ದರೆ ಮಾರ್ಗ ಅಂತ ಹೇಳಿ ಕೇಳಿದ್ದೀವಿ. ಮನಸ್ಸು ಗೆದ್ದರೆ ಜಗತ್ತು ಗೆಲ್ಬೋದು ಅಂತ ಕೇಳಿದ್ದೀವಿ. ಆದರೆ ಈ ಮನಸ್ಸು ಚಂಚಲ, ಕಷ್ಟ, ನಿಯಂತ್ರಣ ಸಾಧ್ಯ ಇಲ್ಲ. ಭಗವದ್ಗೀತೆಯಲ್ಲಿ ಅರ್ಜುನ ಎಷ್ಟೋ ಸತಿ ಕೇಳ್ತಾನೆ, ಮನಸ್ಸಿನ ನಿಯಂತ್ರಣ ಮಾಡ್ಕೊಳ್ಳೋಕೆ ಏನು ಮಾಡಬೇಕು ಅಂತ. ಅದಕ್ಕೆ ಉಸಿರಾಟದ ಮೇಲೆ ನಿಯಂತ್ರಣ ಇದ್ದಾಗ ಮನಸ್ಸು ಚೆನ್ನಾಗಾಗುತ್ತೆ. ಮನಸ್ಸಿಂದಲೇ ಮಹಾದೇವ. ಮನಸ್ಸು ಕೆಡ್ತೋಯ್ತು ಅಂತೇಳಿದ್ರೆ ನಾವು ಹುಚ್ಚ ಬಟ್ಟೆ ಆಡ್ತೀವಿ. ಅದಕ್ಕೋಸ್ಕರ ಮನಸ್ಸನ್ನು ಚೆನ್ನಾಗಿಟ್ಕೋಬೇಕು. ಅದಕ್ಕೆ ದೀರ್ಘ ಉಸಿರಾಟ ಮಾಡಬೇಕು ಮಾಡಬೇಕು. ಮನಸ್ಸನ್ನು ಚೆನ್ನಾಗಿ ಹದವಾಗಿಟ್ಕೊಳ್ಳೋಕ್ಕೆ ಯೋಜನೆಗಳಾಗಬೇಕು. ಪ್ರತಿದಿನದ ಯೋಜನೆ, ತಿಂಗಳಿನ ಯೋಜನೆ, ವರ್ಷದ ಯೋಜನೆ, ಏನೇನು ಮಾಡಬೇಕು ಅಂತ. ಪ್ರತಿದಿನದ ಯೋಜನೆಯಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಪಾಯಿಂಟ್ಗಳು ನೋಟ್ ಮಾಡ್ಕೋಬೇಕು. ಯಾವ್ಯಾವ ದಿಕ್ಕಲ್ಲಿ ನಾವು ಬೆಳೀಲೇಬೇಕು ಅಂತ ನಿಶ್ಚಯ ಮಾಡಿದ್ವಿ. ಪ್ರತಿದಿನ ನನ್ನ ಪ್ರಯತ್ನ ಆಗ್ತಾಯಿದೆಯಾ, ಬರುವಂಥ ಅಡಚಣೆಗಳೇನು, ಅದನ್ನು ಹೇಗೆ ನಿವಾರಣೆ ಮಾಡ್ಕೋಬೋದು, ನಾನಾಗೆ ನಾನು ಚಿಂತನೆ ಮಾಡಿ ಹೇಗೆ ನಿವಾರಣೆ ಮಾಡ್ಕೋಬೋದು, ಗುರು ಹಿರಿಯರಿಂದ ಕೇಳಿ ಹೇಗೆ ತಿಳ್ಕೊಳ್ಬೋದು, ಭಗವದ್ಗೀತೆ ಓದ್ತಾ ಓದ್ತಾ ಹೇಗೆ ತಿಳ್ಕೊಬೇಕು, ರಾಮಾಯಣ ಕತೆ ಓದ್ತಾ ಓದ್ತಾ ಹೇಗೆ ಸುಧಾರಣೆ ಮಾಡ್ಕೋಬೇಕು, ಶಿವನ ಧ್ಯಾನ ಮಾಡ್ತಾ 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 ಮನಸ್ಸನ್ನು ಹೇಗೆ ದೃಢ ಮಾಡ್ಕೋಬೇಕು. ಈ ಪ್ರಯೋಗ ಮಾಡ್ತಾ ಇದ್ದಾಗ ನಿಮ್ಮ ಮನಸ್ಸಿನ ಶಕ್ತಿ ಬಲವಾಗುತ್ತೆ, ಭಕ್ತಿ ತುಂಬುತ್ತೆ, ನೀವು ನಿಶ್ಚಯ ಮಾಡಿದ್ದನ್ನು ಸಾಧಿಸ್ಬೋದಾಗತ್ತೆ. ನನಗಂತೂ ತುಂಬ ಶಕ್ತಿ ಸಿಕ್ಕಿದೆ, ನಿಮಗೂ ಸಿಗಲಿ ಅಂತ ನನ್ನ ಇಚ್ಛೆ. ಆದರೆ ಒಂದು ತಿಂಗಳ ಸಾಧನೆ ಮಾಡಿದ ಮೇಲೆ ನಿಮಗೆ ಇದ್ರ ಬಗ್ಗೆ ವಿಶ್ವಾಸ ಬರುತ್ತೆ. ನನ್ನ ಮನಸ್ಸನ್ನು ನಾನೇ ಗೆಲ್ತೀನಿ, ನನ್ನ ಮನಸ್ಸನ್ನು ನಾನು ಹದಗೊಳಿಸ್ತೀನಿ ಅನ್ನುವಂಥ ಆತ್ಮವಿಶ್ವಾಸ ಯಾರಿಗೆ ಬರುತ್ತೋ ಅವರು ನಿರಂತರ ವಿಕಾಸ ಆಗುತ್ತೆ. ಅದಕ್ಕೆ ಗುರು ಹಿರಿಯರ ಸಲಹೆ ತಗೋತಾ ಇರಬೇಕು. ಅವ್ರ ಮುಂದೆ ಮನಸ್ಸು ಬಿಚ್ಚಿ ಮಾತಾಡಬೇಕು. ಮನಸ್ಸಿನಲ್ಲಿ ಆಗಿರುವಂಥ ಗೊಂದಲನ ಮುಚ್ಚಿಡಬಾರ್ದು. ಮನಸ್ಸಿನಲ್ಲಿರುವಂಥ ದೋಷನ ನಿವಾರಣೆ ಮಾಡಬೇಕು. ಮನಸ್ಸು ಚೆನ್ನಾಗಾಯಿತು ಅಂದರೆ ನಮ್ಮಲ್ಲೂ ಕೂಡ ಶಿವನ ಶಕ್ತಿ ಪ್ರವೇಶ ಆಗುತ್ತೆ. ಜೈ ಶ್ರೀರಾಮ್. ವಂದೇ ಮಾತರಂ.